ಜೆಡಿಎಸ್ನ ಹಿರಿಯ ಮುಖಂಡ ಬೆಳವಾಡಿ ಶಿವಮೂರ್ತಿರವರಿಗೆ ಎರಡು ವರ್ಷಗಳಿಂದ ಪುತ್ರ ಶೋಕ ಬಂದೊದಗಿದ್ದು, ಪುತ್ರ ಪ್ರದೀಪ್ ವಿಧಿವಶರಾಗಿ ಇಂದಿಗೆ ಎರಡು ವರ್ಷಗಳಾಗಿವೆ. ಬೆಳವಾಡಿ ಶಿವಮೂರ್ತಿರವರು ಪುತ್ರನ ನೆನಪಿಗೆ ಒಂದು ಸ್ಮಾರಕ ನಿರ್ಮಿಸಿ ಅವರ ಹೆಸರಿನಲ್ಲಿ ಸಾಕಷ್ಟು ಸಾಮಾಜಿಕ ಕಾರ್ಯವನ್ನ ಮಾಡಿಕೊಂಡು ಅದರಲ್ಲೇ ಮಗನನ್ನ ಕಾಣ್ತಿದ್ದಾರೆ. ಇಂದು ಪುತ್ರನ ಸಮಾಧಿಗೆ ಪೂಜೆಯನ್ನ ಸಲ್ಲಿಸಿ ಸರ್ಕಾರಿ ಶಾಲಾ ಮಕ್ಕಳಿಗೆ ವಸ್ತ್ರ ವಿತರಣೆಯನ್ನ ಮಾಡಿದ್ರು. ಬಂದವರಿಗೆಲ್ಲ ದಾಸೋಹ ಏರ್ಪಡಿಸಿದ್ರು. ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡ ಆಗಮಿಸಿ ಶಿವಮೂರ್ತಿರವರಿಗೆ ಧೈರ್ಯ ತುಂಬುವ ಕೆಲಸ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಬೆಳವಾಡಿ ಶಿವಮೂರ್ತಿರವರ ಬಂಧು ಮಿತ್ರರು, ಸ್ನೇಹಿತರು, ಹಿತೈಷಿಗಳು ಭಾಗಿಯಾಗಿದ್ರು.
ಸಾಮಾಜಿಕ ಕಾರ್ಯಕ್ರಮ ಕ್ರಮ ಈಗ ನಾವು ಅವನ ಹುಟ್ಟಿದ ದಿವಸ ಹೆಲ್ತ್ ಕ್ಯಾಂಪ್ ಇಡಿಸ್ತೀವಿ ಪ್ರತಿ ವರ್ಷನೂ. ನೂರಾರು ಜನಗಳಿಗೆ ಅವ್ರಿಗೆ ಹೆಲ್ತ್ ಬಗ್ಗೆ, ಇದು ಶುಗರ್ ಬಗ್ಗೆ, ಬಿ ಪಿ ಬಗ್ಗೆ, ಹಾರ್ಟ್ ಬಗ್ಗೆ, ಮುಳ್ಳು ಮೂಳೆ ಅದು ಎಲ್ಲ ರೀತಿಯೂ. ಕೆಲವ್ರಿಗೆ ಎಷ್ಟೋ ಜನಕ್ಕೆ ನಾವು ಚೆಕ್ ಮಾಡ್ಸೋಕೆ ಹೋದಾಗ ಶುಗರ್ ಇದ್ದರೆ ಹೆದ್ರ್ಕೊಂಡು ಶುಗರ್ನೇ ಚೆಕ್ ಮಾಡ್ಸೋಕೆ ಹೋಗಿಲ್ಲ. ಇರ್ತದೆ, ಡೌಟ್ ಇರ್ತದೆ. ಅಲ್ಲೋಗಿ ಮಾಡಿದಾಗ ಮುನ್ನೂರು, ನಾನ್ನೂರು, ಐನೂರು ಇರ್ತದೆ. ಭಯದಿಂದ ಎಷ್ಟೋ ಜನ ಶುಗರ್ ಚೆಕ್ ಮಾಡ್ಸೋಕೆ ಹೋಗಿಲ್ಲ. ಆಗ ಅವ್ರು ಮೆಡಿಷನ್ ಕೊಡಿಸಿದ್ರು, ಅವ್ರಿಗೆಲ್ಲ ಮಾತ್ರೆ ಮೆಡಿಷನ್ ಎಲ್ಲ ಕೊಡಿಸಿ ಆ ಶುಗರ್, ಹೈ ಶುಗರ್ ಇದ್ದಿದ್ದು ನಿಯಂತ್ರಣಕ್ಕೆ ತೆಗಿಯಕ್ಕೆಲ್ಲ ನಾವು ಸಹಕಾರ ಮಾಡ್ತೀವಿ. ಅವನಿಗೆ ಆ ಭಗವಂತ ಅವನಿಗೆ ಶಾಂತಿ ನೆಮ್ಮದಿ ಕೊಡಲಿ ಅಂತ ನಾನು ಹೇಳ್ತೀನಿ. ಓಕೆ.
ಎರಡು ವರ್ಷ ಮಾತು ಬಿಟ್ಟಿರಲಿಲ್ಲ.
ಖುಷಿಯಾಗಿದ್ದೀರಿ ಅಂತ
ನಾನು ಮಾತಾಡಿದ್ದೆ ನನ್ನ ಲೈಫ್ ಟೈಮಲ್ಲಿ ಕರೆಕ್ಟಾಗಿ ತುಂಬ ಚೆನ್ನಾಗಿ ಎರಡೇ ವರ್ಷ ಅಂತ ಹೇಳ್ತಿರೋದು.
ಲೈಫ್ ಟೈಮಲ್ಲಿ.
ಅಂದರೆ ಜಗಳ ಆಡ್ತಿದ್ವಿ, ಕಾಮನ್ ಅದು. ಯಾವ ಅಣ್ಣ ತಂಗಿ ಜಗಳ ಆಡಲ್ಲ? ನಾವು ಸ್ವಲ್ಪ ಜಾಸ್ತಿ ಆಡ್ತಿದ್ವಿ, ಅದರಲ್ಲೇನಿದೆ ತಪ್ಪು?
ಅಲ್ಲ, ಈ ಥರದ್ದು ಆಗ್ಬಾರ್ದಿತ್ತು, ನಾವು ತುಂಬ ದಿನ ಮಾತಾಡಿದ್ರೆ ಉ- ದೂರ ಉಳಿಬಾರ್ದಿತ್ತು ಅಂತ ಅನಿಸ್ತಿದ್ಯಾ ಇವಾಗ? ಮನುಷ್ಯ ಇದ್ದಾಗಲೇ ಎಲ್ಲ ಶೇರ್ ಮಾಡಬೇಕು, ಪ್ರೀತಿ ಮಾಡಬೇಕು ಅಂತ ಅನಿಸ್ತಿದ್ಯಾ ಇವಾಗ?
ಹಂಗಂದ್ ಅಲ್ಲ, ಅವ್ರು ಮಾತಾಡ್ಸ್ದೇ ಇದ್ದಾಗ ಅವ್ನ ಮಾತು ನಾನು ಕೇಳ್ತಿರ್ಲಿಲ್ಲ ಅಂತಲ್ಲ, ಅವನು ನನ್ನ ಮಾತು ಕೇಳ್ತಿರ್ಲಿಲ್ಲ ಅಂತಲ್ಲ. ನಾವು ಲೈಕ್ ಅಮ್ಮ ಪಪ್ಪ ಇದ್ದರು, ಆ ಮುಖಾಂತರ ಕಮ್ಯುನಿಕೇಟ್ ಮಾಡ್ಕೋತಿದ್ವಿ. ಬಟ್ ನನಗೆ ಅನ್ಸಿದ್ದೇನು ಅಂದರೆ, ಅವ್ನು ಹೇಳ್ತಿದ್ದಿದ್ದನ್ನ ನಾ ಎಲ್ಲೋ ಹೆಂಗೆ ಹೇಳ್ಬೋದಾಗಿತ್ತು, ಹೇಳ್ಬೋದಿತ್ತೇನೋ. ಅವನ ಒಪಿನಿಯನ್ನ ನಾನು ಸ್ವಲ್ಪ ಎಕ್ಸ್ ಎಲ್ಲ ಎಕ್ಸೆಪ್ಟ್ ಮಾಡಿದ್ದೆ.
ಅಕ್ಸೆಪ್ಟ್ ಮಾಡಬೇಕು.
ಅವ್ನು ಏನೇ ಮಾಡಿದರೂ I supported him my hundred percent because I know the truth, ಆಯಿತಾ? ಬಟ್ ಏನು ಅನಿಸ್ತು ಅಂದರೆ, ಇನ್ನೊಂದು ಸ್ವಲ್ಪ ನಾನು ಎಫರ್ಟ್ ಹಾಕ್ಬೋದಾಗಿತ್ತೇನೋ. ಅವ್ನು ಹೇಳೋದನ್ನು ಬಹುಶಃ ಅಯ್ಯೋ ಡೈಲಿ ಹಿಂಗೆ ಹೇಳ್ತಾನೆ, ಬಹುಶಃ ಇವ್ ಇವಂದು ಇದೇ ಇರ್ಬೋದು, ಸಾಲ್ವ್ ಆಗುತ್ತೇನೋ ಅಂತ ನಾನು ಅಂದ್ಕೊಂಡೆ.